ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಈಗ ನಳನ ಮನಸ್ಸಿನಿಂದ ಎಲ್ಲ ಅನುಮಾನಗಳು ದೂರವಾದವು. ಅಗ್ನಿಯಿಂದ ತಾನು ಪಾರು ಮಾಡಿದ ಸರ್ಪವನ್ನು ಸ್ಮರಿಸಿದ. ಕಾರ್ಕೋಟಕವು ನೀಡಿದ್ದ ಉಡುಪುಗಳನ್ನು ಧರಿಸಿದ. ನಳನು ಈಗ ಹಿಂದಿನ ನಳಮಹಾರಾಜನಾಗಿದ್ದ. ದಮಯಂತಿಯು ಅವನನ್ನು ಒಪ್ಪಿಕೊಂಡು ಸಂತೋಷ ಹಾಗೂ ದುಃಖದಿಂದ ಗಳಗಳನೆ ಅತ್ತಳು. ಪತಿಪತ್ನಿಯರು ಆನಂದ ತುಂದಿಲರಾಗಿದ್ದರು. ಋತುಪರ್ಣ ಮಹಾರಾಜನಿಗೆ ಈ ವಿಸ್ಮಯಕಾರಿ ಘಟನೆಗಳಿಂದ ಅತ್ಯಾಶ್ಚರ್ಯವಾಗಿತ್ತು. ನಳದಮಯಂತಿಯರಿಗೆ ಶುಭ ಹಾರೈಸಿ ಅವನು ತನ್ನ ರಾಜ್ಯಕ್ಕೆ ಹಿಂದಿರುಗಿದ. ನಳನು ತನ್ನ ಅರಮನೆಗೆ ಹಿಂದಿರುಗಿದ. ಪುಷ್ಕರನನ್ನು ದ್ಯೂತಕ್ಕೆ ಆಹ್ವಾನಿಸಿದ. ದಮಯಂತಿ ಮತ್ತು ರಾಜ್ಯವನ್ನು ಪಣಕ್ಕಿಡಲಿದ್ದೇನೆ ಎಂದು ಹೇಳಿ ಕಳುಹಿಸಿದ. ಅಕ್ಷಹೃದಯ ವಿದ್ಯೆಯ ಮಹಿಮೆಯಿಂದ ನಳನು ಪಂದ್ಯದಲ್ಲಿ ಗೆದ್ದ. ಸೋತಿದ್ದ ಸಾಮ್ರಾಜ್ಯವನ್ನು ಮರಳಿ ಗೆದ್ದುಕೊಂಡ. ಉದಾರನಾಗಿ ಪುಷ್ಕರನನ್ನು ಕ್ಷಮಿಸಿದ. ಇವೆಲ್ಲವೂ ಕಲಿಯ ಆಣತಿಯಿಂದ ಆದವು ಎಂದು ತಿಳಿಸಿದ. ನಳನ ಔದಾರ್ಯವನ್ನು ಕಂಡು ಪುಷ್ಕರನ ಬಾಯಿ ಕಟ್ಟಿತು. ನಗರದಲ್ಲಿ ಮತ್ತೆ ಸಡಗರ ಸಂಭ್ರಮ, ಹಬ್ಬ ಉತ್ಸವಗಳು ಜರುಗಿದವು. ನಳನು ಮತ್ತೆ ಸಿಂಹಾಸನಾರೂಢನಾಗಿದ್ದ. ದಮಯಂತಿ ಮತ್ತು ಮಕ್ಕಳು ನಳನನ್ನು ಸೇರಿ ಸುಖ ಸಂತೋಷಗಳಿಂದಿದ್ದರು. ಬೃಹದಶ್ವರು ಕಥೆಯನ್ನು ಪರಿಸಮಾಪ್ತಿಗೊಳಿಸಿ ನುಡಿದರು. ಇದು ನಳನ ಕಥೆ. ಅವನಿಗೆ ಹೋಲಿಸಿದರೆ ನೀನು ಮಹಾನ್ ಅದೃಷ್ಟಶಾಲಿ. ಸೋದರರು, ಪತ್ನಿ ಮತ್ತು ಬ್ರಾಹ್ಮಣರು ನಿನ್ನ ಜೊತೆಗಿದ್ದಾರೆ. ಮಾನವ ಜೀವನದ ಅನಿಶ್ಚಿತತೆಗಳ ಬಗ್ಗೆ ಯೋಚಿಸು. ನಳನ ಕಥೆಯಿಂದ ಧೈರ್ಯವಂತರಾಗಿ. ಬೃಹದಶ್ವರು ಯುಧಿಷ್ಠಿರನಿಗೆ ದ್ಯೂತಶಾಸ್ತ್ರವನ್ನು ಹೇಳಿಕೊಟ್ಟರು. ಧರ್ಮಜನು ಸಂತೋಷದಿಂದ ಅದನ್ನು ಸ್ವೀಕರಿಸಿದನು. ಬೃಹದಶ್ವರ ನಿರ್ಗಮನದ ನಂತರ ಧರ್ಮಜನಿಗೆ ಅರ್ಜುನನ ಬಗ್ಗೆ ಸುದ್ದಿ ಬಂತು. ಅರ್ಜುನನು ಕಠಿಣ ವ್ರತಗಳನ್ನು ಆಚರಿಸುತ್ತಿರುವನೆಂದು ತಿಳಿಯಿತು. ಅವನು ವಾಯು ಹೊರತು ಬೇರೇನನ್ನೂ ಸೇವಿಸುತ್ತಿಲ್ಲವೆಂಬುದು ತಿಳಿಯಿತು. ಯುಧಿಷ್ಠಿರನಿಗೆ ದುಃಖವಾಯಿತು. ಅವನು ಬ್ರಾಹ್ಮಣೋತ್ತಮರ ಸಹವಾಸದಲ್ಲಿ ಈ ದುಃಖವನ್ನು ಮರೆಯಲೆತ್ನಿಸಿದನು. ಮುಂದಿನ ಭಾಗ ಋಷಿಗಳ ಮಾರ್ಗದರ್ಶನ. ಅಸಮಾನ ಯುದ್ಧವೀರ ಅರ್ಜುನನ ಅನುಪಸ್ಥಿತಿ ಪಾಂಡವರು ಮತ್ತು ದ್ರೌಪದಿಯನ್ನು ವಿಷಣ್ಣರನ್ನಾಗಿಸಿತ್ತು. ಅವರು ಯಾಂತ್ರಿಕವಾಗಿ ನಿತ್ಯ ಕಟ್ಟಳೆಗಳನ್ನು ಮಾಡಿ ಮುಗಿಸುತ್ತಿದ್ದರು. ದ್ರೌಪದಿಯು ಅರ್ಜುನನ ಬಗ್ಗೆ ಅಭಿಮಾನದಿಂದ ಮಾತನಾಡುತ್ತಾ ಕಣ್ಣೀರಿಡುತ್ತಿದ್ದಳು. ಪಾಂಡವರು ಬಹಳ ಹತಾಶರಾಗಿದ್ದರು. ಒಂದು ದಿನ ಹೀಗೆ ಅವರೆಲ್ಲ ಮಾತನಾಡುತ್ತಾ ಅರ್ಜುನನನ್ನು ಜ್ಞಾಪಿಸಿಕೊಳ್ಳುತ್ತಾ ಕುಳಿತಿದ್ದರು. ಆಗ ನಾರದರು ಬಂದರು. ನಾರದರು ಅವರಿಗೆಲ್ಲ ಸಮಾಧಾನ ಹೇಳಿದರು.
ಯುಧಿಷ್ಠಿರನ ಪ್ರಾರ್ಥನೆಯ ಮೇರೆಗೆ ಹಲವಾರು ಯಾತ್ರಾಕೇಂದ್ರಗಳ ವಿವರ ಮಾಹಿತಿ ನೀಡಿದರು. ಯಾವ ಯಾವ ಯಾತ್ರಾ ಸ್ಥಳದಲ್ಲಿ ಏನೆಲ್ಲ ವ್ರತಾಚರಣೆಗಳನ್ನು ಮಾಡಬೇಕು, ಅಲ್ಲಿನ ಪೂಜಾ ವಿಧಾನ ಇವೆಲ್ಲವನ್ನು ತಿಳಿಸಿದರು. ಈ ಪವಿತ್ರ ಯಾತ್ರಾಸ್ಥಳಗಳ ಬಗ್ಗೆ ಪುಲಸ್ತ್ಯ ಋಷಿಯು ಒಮ್ಮೆ ಭೀಷ್ಮರಿಗೆ ತಿಳಿಸಿದ್ದರು. ಪುಷ್ಕರಾದಿ ತೀರ್ಥಗಳ ಮಹಿಮೆಯನ್ನು ನಾರದರು ಪುನರುಚ್ಚರಿಸಿದರು. ರಾಜ ಮಹಾರಾಜರು, ಶ್ರೀಮಂತರು ಯಜ್ಞಗಳನ್ನು ಮಾಡಿ ಗಳಿಸುವ ಪುಣ್ಯವನ್ನು ಬಡವರು ಹೆಚ್ಚು ವೆಚ್ಚವಿಲ್ಲದೆ ಪ್ರಸಿದ್ಧ ಪುಣ್ಯಕ್ಷೇತ್ರಗಳನ್ನು ದರ್ಶಿಸುವುದರ ಮೂಲಕ, ಅಲ್ಲಿ ಪೂಜೆ ಸಲ್ಲಿಸುವುದರ ಮೂಲಕ ಪಡೆಯಬಹುದೆಂದು ಪುಲಸ್ತ್ಯರು ಹೇಳಿದ್ದನ್ನು ನಾರದರು ಪಾಂಡವರಿಗೆ ಅರುಹಿದರು. ನಾರದರು ಪುಷ್ಕರ ತೀರ್ಥದೊಂದಿಗೆ ಆರಂಭಿಸಿದರು. ನಂತರ ಅಗಸ್ತ್ಯ ತೀರ್ಥ, ಮಹಾಕಾಲಕ್ಷೇತ್ರ, ಅರ್ಬುದ ಪರ್ವತ, ವರದಾನ ತೀರ್ಥ, ವಶಿಷ್ಠಾಶ್ರಮ, ದ್ವಾರಕ, ವರುಣತೀರ್ಥ, ದಮಿತೀರ್ಥ, ರೇಣುಕಾತೀರ್ಥ, ಭೀಮಾಕ್ಷೇತ್ರ, ವಡವಾರುದ್ರಪದ, ದೇವಿಕಾಕ್ಷೇತ್ರ, ರುದ್ರಕೋಟಿ, ಕುರುಕ್ಷೇತ್ರ, ರಾಮಹ್ರದ ತೀರ್ಥ, ಕಪಿಲಾ ತೀರ್ಥಕ್ಷೇತ್ರ, ವ್ಯಾಸಸ್ಥಲಿ, ಪಂಚವಟಿ ಕ್ಷೇತ್ರ, ಜ್ಞಾನಪಾವನ ತೀರ್ಥಕ್ಷೇತ್ರ, ನೈಮಿಷ ಕ್ಷೇತ್ರ, ಗಂಗೋದ್ಭೇದ ಕ್ಷೇತ್ರ, ವಾರಣಾಸಿ, ಮಾರ್ಕಂಡೇಯ ಕ್ಷೇತ್ರ, ಗಯಾ, ಚಂಪಕಾರಣ್ಯ, ಬ್ರಹ್ಮಸರಸ್ಸು, ವೈತರಣಿ ನದಿ ತೀರಗಳು, ಶ್ರೀಶೈಲ, ಗೋಕರ್ಣ, ದಂಡಕಾರಣ್ಯ ಮತ್ತು ಪ್ರಯಾಗ ಹೀಗೆ ಹಲವಾರು ತೀರ್ಥಕ್ಷೇತ್ರಗಳ ಬಗ್ಗೆ ಅರುಹಿದರು. ತೀರ್ಥಕ್ಷೇತ್ರಯಾತ್ರೆ ಒಳ್ಳೆಯದೆಂದು ನುಡಿದ ನಾರದರು ತೀರ್ಥಯಾತ್ರೆ ಕೈಗೊಳ್ಳುವಂತೆ ಧರ್ಮಜನಿಗೆ ಸಲಹೆ ಮಾಡಿದರು. ಯುಧಿಷ್ಠಿರನು ಧೌಮ್ಯರೊಂದಿಗೆ ಮಾತನಾಡುತ್ತಾ ಅರ್ಜುನನು ಇಲ್ಲದೆ ಕಾಮ್ಯಕವನದಲ್ಲಿ ಬದುಕು ಅಸಹನೀಯವಾಗಿದೆ, ಬೇರೊಂದು ನೆಲೆ ಹುಡುಕೋಣ ಎಂದು ನುಡಿದ. ಧೌಮ್ಯರು ಕನ್ಯಾಕುಬ್ಜ, ವೈಡೂರ್ಯ ಪರ್ವತ, ಜಂಬೂಮಾರ್ಗ ಮತ್ತು ಗಂಗಾದ್ವಾರ, ಬದರಿ ಮೊದಲಾದ ಕ್ಷೇತ್ರಗಳನ್ನು ಸೂಚಿಸಿದರು. ಯುಧಿಷ್ಠಿರನು ಧೌಮ್ಯರೊಂದಿಗೆ ಸಂಭಾಷಿಸುತ್ತಿದ್ದಂತೆ ಲೋಮಶ ಮಹರ್ಷಿಗಳು ಅಲ್ಲಿಗೆ ಆಗಮಿಸಿದರು. ಅವರು ಅರ್ಜುನನ ಯಶೋಗಾಥೆಯನ್ನು ತಂದಿದ್ದರು. ಅರ್ಜುನ ಹೇಗೆ ಇಂದ್ರನ ಸಿಂಹಾಸನದಲ್ಲಿ ಸಹಭಾಗಿಯಾದ ಎಂಬುದನ್ನು ಮನೋಜ್ಞವಾಗಿ ನಿರೂಪಿಸಿದರು. ಪಾಂಡವರನ್ನು ಭೇಟಿ ಮಾಡಿ ಈ ಸಂತಸದ ಸುದ್ದಿಯನ್ನು ಅರುಹಲು ಇಂದ್ರನು ತಮ್ಮನ್ನು ಕಳುಹಿಸಿರುವುದಾಗಿಯೂ ಹೇಳಿದರು. ಮಹಾರುದ್ರನನ್ನು ಸಂತುಷ್ಟಗೊಳಿಸಿದ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದದ್ದು, ಅಲ್ಲದೆ ಒಮ್ಮೆ ಪ್ರಯೋಗಿಸಿದ ಪಾಶುಪತಾಸ್ತ್ರವನ್ನು ಹಿಂದಕ್ಕೆ ಪಡೆಯುವ ವಿದ್ಯೆಯನ್ನು ಕಲಿತದ್ದು ಇವೆಲ್ಲವನ್ನು ತಿಳಿಸಿದರು. ಅನಂತರ ಲೋಮಶ ಮಹರ್ಷಿಯು ಯುಧಿಷ್ಠಿರನಿಗೆ ಇಂದ್ರನ ಸಂದೇಶವನ್ನು ಮುಟ್ಟಿಸಿದರು.
ಅರ್ಜುನನು ಅಸಾಧ್ಯವಾದುದನ್ನು ಸಾಧಿಸಿದ್ದಾನೆ. ಅವನು ಅತಿ ಶೀಘ್ರದಲ್ಲೇ ಅಜೇಯ ಅಸ್ತ್ರಗಳೊಂದಿಗೆ ನಿಮ್ಮನ್ನು ಕೂಡಿಕೊಳ್ಳುವನು. ಅಲ್ಲಿಯವರೆಗೆ ನೀವು ತೀರ್ಥಯಾತ್ರೆ, ತಪಸ್ಸು, ಧ್ಯಾನಾದಿಗಳಲ್ಲಿ ಮಗ್ನರಾಗಿ ಉಳಿದ ಸೋದರರೊಂದಿಗೆ ಕಾಲಕ್ಷೇಪ ಮಾಡುವುದು ಎಂದು ಹೇಳಿದರು. ಕರ್ಣನ ಶಕ್ತಿ ಸಾಮರ್ಥ್ಯ, ಕೌಶಲ, ಚಮತ್ಕಾರಗಳಿಂದಾಗಿ ಧರ್ಮಜನಲ್ಲಿ ಮೂಡಿದ್ದ ಆತಂಕಗಳನ್ನು ಲೋಮಶರು ನಿವಾರಿಸಿದರು. ಧರ್ಮಜ, ಕರ್ಣನಿಂದ ನಿಮಗೆ ತೊಂದರೆಯಾಗಲಿದೆ ಎಂದು ನೀವು ಹೆದರಿರುವುದು ನನಗೆ ತಿಳಿದಿದೆ. ಕರ್ಣನು ಯಾರೆಂಬುದು ನನಗೆ ಗೊತ್ತು. ಅವನ ಶೌರ್ಯ ಪ್ರತಾಪಗಳು, ದಾನಶೀಲ ಗುಣಗಳು ಗೊತ್ತು. ಅವನು ಪ್ರಾಮಾಣಿಕ, ವೀರ, ಧೀರ, ಅಜೇಯ ಅಸ್ತ್ರಗಳನ್ನು ಹೊಂದಿದ್ದಾನೆ. ಹಾಗೆಯೇ ನನಗೆ ಅರ್ಜುನನ ಶಕ್ತಿ ಸಾಮರ್ಥ್ಯಗಳು, ಉಕ್ಕಿನಂಥ ಅವನ ಸಂಕಲ್ಪ ಬಲವೂ ಗೊತ್ತು. ಅರ್ಜುನನು ಇಂದ್ರಲೋಕದಿಂದ ಹೊರಟ ನಂತರ ನಾನು ನಿಮ್ಮಲ್ಲಿ ಧೈರ್ಯ ಭರವಸೆಗಳನ್ನು ತುಂಬುವ ಕಾರ್ಯ ಮಾಡಲಿದ್ದೇನೆ. ಏತನ್ಮಧ್ಯೆ ತೀರ್ಥಯಾತ್ರೆ ಮಾಡಿ ಬನ್ನಿ. ಧೌಮ್ಯರು ತೀರ್ಥಯಾತ್ರೆ, ಧ್ಯಾನ ತಪಸ್ಸುಗಳ ಬಗ್ಗೆ ಮಾರ್ಗದರ್ಶನ ಮಾಡುವರು. ಅವರು ಹೇಳಿದಂತೆ ಕೇಳಿ. ಲೋಮಶ ಮಹರ್ಷಿಗಳು ಅರ್ಜುನನ ಸಂದೇಶವನ್ನು ತಿಳಿಸುತ್ತಲೇ ಇದ್ದರು. ಧರ್ಮಜನು ಅರ್ಜುನನ ಯೋಗಕ್ಷೇಮವನ್ನು ವಿಚಾರಿಸಿದನು. ಯುಧಿಷ್ಠಿರ, ಅರ್ಜುನನು ಏನನ್ನು ಹೇಳಲು ನನ್ನನ್ನು ಇಲ್ಲಿಗೆ ಕಳುಹಿಸಿರುವನೋ ಅದನ್ನು ಹೇಳುವೆನು ಕೇಳು. ನೀವೆಲ್ಲರೂ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರಬೇಕೆಂಬುದು ಅವನ ಅಪೇಕ್ಷೆ. ನಾನು ನಿಮ್ಮ ಜೊತೆ ಪುಣ್ಯಕ್ಷೇತ್ರಗಳಿಗೆ ಬಂದು ಅಲ್ಲಿ ಮಾಡಬೇಕಾದ ವ್ರತಾಚರಣೆಗಳ ಬಗ್ಗೆ ಮಾರ್ಗದರ್ಶನ ಮಾಡಬೇಕೆಂಬುದು ಅವನ ಅಪೇಕ್ಷೆ. ಯಾತ್ರೆ ಕಷ್ಟಕರ. ಪರ್ವತ, ಕಣಿವೆ, ಬೆಟ್ಟಗುಡ್ಡಗಳನ್ನು ಹಾದು ಹೋಗಬೇಕು. ಅವೆಲ್ಲ ಅಸುರರು ಇರುವ ಜಾಗಗಳು. ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸುರಕ್ಷತೆಯನ್ನು ನೋಡಿಕೊಳ್ಳಬೇಕೆಂಬುದು ಅರ್ಜುನನ ಇಚ್ಛೆ. ದೇವೇಂದ್ರ ಮತ್ತು ಅರ್ಜುನ ಇಬ್ಬರ ಇಚ್ಛೆಯೂ ಇದೇ ಆಗಿದೆ. ನಾನು ಈಗಾಗಲೇ ಎರಡು ಸಲ ಈ ಪುಣ್ಯಕ್ಷೇತ್ರಗಳ ಯಾತ್ರೆ ಮಾಡಿ ಬಂದಿದ್ದೇನೆ. ಮತ್ತೊಮ್ಮೆ ನಿಮ್ಮೊಡನೆ ಮಾಡುವ ಯಾತ್ರೆ ಸ್ವಾಗತಾರ್ಹವಾದುದು. ನೀವು ಧರ್ಮಿಷ್ಠರು, ಸತ್ಯಕ್ಕೆ ಸಮರ್ಪಿಸಿಕೊಂಡವರು. ಈ ಕಷ್ಟದ ದಿನಗಳು ಮುಗಿಯಲಿವೆ. ಯುಧಿಷ್ಠಿರ, ನೀನು ಮಹಾನ್ ಚಕ್ರವರ್ತಿಯಾಗಿ ಮತ್ತೆ ಆಳ್ವಿಕೆ ನಡೆಸುವೆ. ಲೋಮಶರು ಮತ್ತು ಧೌಮ್ಯರ ಮಾರ್ಗದರ್ಶನದಲ್ಲಿ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸುವ ಯೋಚನೆಯಿಂದಲೇ ಯುಧಿಷ್ಠಿರನು ಸಂತೋಷಗೊಂಡನು. ಅವನು ಹೇಳಿದನು. ನಾನು ಮಹಾನ್ ಭಾಗ್ಯಶಾಲಿ. ನಾವು ತೀರ್ಥಯಾತ್ರೆಗೆ ಹೊರಡುವ ದಿನವನ್ನು ಲೋಮಶ ಮಹರ್ಷಿಗಳೇ ನಿರ್ಧರಿಸಲಿ. ಯುಧಿಷ್ಠಿರ, ತೀರ್ಥಯಾತ್ರೆಗೆ ಹೋಗುವಾಗ ಮಿತವಾದ ಪರಿವಾರ ಇರುವುದು ಒಳಿತು. ಇದರಿಂದ ಪ್ರಯಾಣ ಸುಖಕರವಾಗುತ್ತದೆ ಎಂದು ಲೋಮಶ ಋಷಿಗಳು ತಿಳಿಸಿದರು. ಯುಧಿಷ್ಠಿರನು ತನ್ನ ಸಂಗಡ ಬಂದಿದ್ದ ಬ್ರಾಹ್ಮಣರಿಗೆ ಹೇಳಿದನು, ಹಸಿವು, ಬಾಯಾರಿಕೆ ಮೊದಲಾದ ಪ್ರಯಾಣದ ಕಷ್ಟಗಳನ್ನು ಸಹಿಸಲಾಗದವರು ನಮ್ಮೊಂದಿಗೆ ಬರುವುದು ಬೇಡ. ಸ್ವತಃ ಅಡುಗೆ ಮಾಡಿಕೊಳ್ಳಲು ಬಾರದಿರುವ, ಜಿಹ್ವಾ ಚಾಪಲ್ಯ ಇರುವವರು ನಮ್ಮೊಂದಿಗೆ ಬಾರದಿರಲಿ. ನಿಷ್ಠಾವಂತ ಪ್ರಜೆಗಳಾಗಿ ನನ್ನೊಡನೆ ಬಂದವರು ಹಸ್ತಿನಾವತಿಗೆ ಹಿಂದಿರುಗಬಹುದು. ಧೃತರಾಷ್ಟ್ರ ಮಹಾರಾಜನು ನಿಮ್ಮನ್ನು ನೋಡಿಕೊಳ್ಳುವನು. ಅವನು ಹಾಗೆ ಮಾಡದಿದ್ದರೆ ನೀವು ಪಾಂಚಾಲ ದೇಶಕ್ಕೆ ಹೋಗಬಹುದು. ನಮ್ಮ ಹಿತೈಷಿಯಾದ ದೊರೆ ದ್ರುಪದನು ನಿಮ್ಮನ್ನು ನೋಡಿಕೊಳ್ಳುವನು. ಯುಧಿಷ್ಠಿರನೊಂದಿಗೆ ತೀರ್ಥಯಾತ್ರೆಗೆ ಹೋಗಲಾಗದವರು ಒಲ್ಲದ ಮನಸ್ಸಿನಿಂದಲೇ ಅವರಿಂದ ಬೀಳ್ಕೊಂಡರು. ಪಾಂಡವರ ಜೊತೆ ಹೋಗಲಿಚ್ಛಿಸಿದ್ದವರು ಯುಧಿಷ್ಠಿರನ ಮುಂದೆ ಹೀಗೆ ಬಿನ್ನವಿಸಿಕೊಂಡರು. ಮಹಾರಾಜ, ಪರಾಕ್ರಮಿ ಸೋದರರು ಮತ್ತು ಋಷಿ ಲೋಮಶರೊಂದಿಗೆ ತಾವು ತೀರ್ಥಯಾತ್ರೆಗೆ ಹೊರಟಿರುವಿರಿ. ನಾವು ನಿಮ್ಮ ಸಂಗಡ ಬರಲು ಅನುಮತಿ ಇತ್ತರೆ ಆಭಾರಿಗಳಾಗಿರುತ್ತೇವೆ. ಈ ಪುಣ್ಯಕ್ಷೇತ್ರಗಳು ಸುಲಭವಾಗಿ ಹೋಗುವಂತಹ ಸ್ಥಳಗಳಲ್ಲ. ಅಲ್ಲೆಲ್ಲ ಬೇಟೆಯಾಡುವ ವನ್ಯಮೃಗಗಳು ತಿರುಗಾಡುತ್ತಿರುತ್ತವೆ. ಯಾವುದೇ ರಕ್ಷಣೆ ಇಲ್ಲದೆ ಅಲ್ಲಿಗೆಲ್ಲ ಹೋಗುವ ಅದೃಷ್ಟ ನಮಗೆಲ್ಲಿಂದ ಬರಬೇಕು? ಆ ಪುಣ್ಯಕ್ಷೇತ್ರಗಳಿಗೆ ತಮ್ಮ ಸಂಗಡ ಹೋಗಿ ಬರುವ ಅವಕಾಶವನ್ನು ತಾವು ಕಲ್ಪಿಸಬೇಕು. ಯುಧಿಷ್ಠಿರನು ಇದಕ್ಕೆ ಒಪ್ಪಿಗೆ ಸೂಚಿಸಿದನು. ಪಾಂಡವರು ತೀರ್ಥಯಾತ್ರೆಗೆ ಸಿದ್ಧತೆ ನಡೆಸಿದಂತೆ ವ್ಯಾಸರು, ನಾರದರು ಮತ್ತು ಪರ್ವತರು ಮೊದಲಾದ ಮೂವರು ಮಹಾನ್ ಋಷಿಗಳು ಅವರನ್ನು ನೋಡಲು ಬಂದರು. ಅವರು ಪಾಂಡವರನ್ನುದ್ದೇಶಿಸಿ ಹೀಗೆ ಹೇಳಿದರು: ಯುಧಿಷ್ಠಿರ, ನಿಮ್ಮ ಜೊತೆಗೆ ಯಾರೆಲ್ಲ ಬರಲಿದ್ದಾರೆ? ನಮ್ಮ ಬುದ್ಧಿಮಾತನ್ನು ಒಂದಿಷ್ಟು ಕೇಳಿಸಿಕೊಳ್ಳಿ. ನೀವು ಹೋಗುತ್ತಿರುವ ಸ್ಥಳಗಳು ಪವಿತ್ರವಾದ ಪುಣ್ಯಕ್ಷೇತ್ರಗಳು. ನಿಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಂಡು ಆ ಕ್ಷೇತ್ರಗಳಿಗೆ ಹೋಗಬೇಕು. ಕೋಪ, ದುರಾಸೆ, ದುರಹಂಕಾರ, ಅಸೂಯೆ ಮೊದಲಾದವುಗಳನ್ನಿಟ್ಟುಕೊಂಡು ಅಲ್ಲಿಗೆ ಹೋಗುವಂತಿಲ್ಲ. ನಿಮ್ಮ ಹೃದಯ ಪರಿಶುದ್ಧವಾಗಿರಬೇಕು. ಆಹಾರದಲ್ಲಿ ನೇಮನಿಷ್ಠೆ ಪಾಲಿಸಬೇಕು ಮತ್ತು ಉಪವಾಸ ಮಾಡಬೇಕಾಗುತ್ತದೆ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಇರಬಾರದು. ಪಾಂಡವರು ಮತ್ತು ಅವರ ಸಂಗಡ ಹೋಗಲಿದ್ದವರು ಋಷಿಗಳ ಈ ಬುದ್ಧಿಮಾತುಗಳನ್ನು ಕಿವಿಗೊಟ್ಟು ಆಲಿಸಿದರು. ಅವುಗಳನ್ನೆಲ್ಲ ಪಾಲಿಸುವುದಾಗಿ ವಚನವಿತ್ತರು. ಕೃಷ್ಣಾಜಿನಧಾರಿಗಳಾದ ಋಷಿಗಳು ಅವರನ್ನು ಆಶೀರ್ವದಿಸಿದರು. ಹೀಗೆ ಪಾಂಡವರ ತೀರ್ಥಯಾತ್ರೆ ಪ್ರಾರಂಭವಾಯಿತು. ಧೌಮ್ಯರು, ಲೋಮಶರು ಮತ್ತು ಹಲವಾರು ಮಂದಿ ಬ್ರಾಹ್ಮಣರು ಅವರ ಜೊತೆಗಿದ್ದರು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.